ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸ್ವಾಭಿಮಾನಿ ಪೆನಲ್ ನೂತನ ಅಧ್ಯಕ್ಷರಾಗಿ ಮಹಾವೀರ ನಿಲಜಗಿ ಮತ್ತು ಉಪಾಧ್ಯಕ್ಷರಾಗಿ ಅಜಿತ್ ಮುನ್ನೋಳಿ ಇವರನ್ನು ಆಯ್ಕೆ ಮಾಡಲಾಗಿತ್ತು. ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಮಾಜಿ ಸಂಸದರು ರಮೇಶ್ ವಿ ಕತ್ತಿ, ಮಾಜಿ ಸಚಿವರು ಎ ಬಿ ಪಾಟೀಲ್, ನಿಖಿಲ್ ಕತ್ತಿ, ವಿನಯ್ ಪಾಟೀಲ್, ಪವನ್ ಕತ್ತಿ, ಪೃಥ್ವಿ ಕತ್ತಿ ಸಹೋದರರು ಹಾಗೂ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಹುಕ್ಕೇರಿ ಯಮಕನಮರಡಿ ಮತಕ್ಷೇತ್ರದ ಕಾರ್ಯಕರ್ತರು ಹಿರಿಯರು ಶುಭವನ್ನ ಕೋರಿದ್ದಾರೆ. ವರದಿ ನಿರಂಜನ್ ಶಿರೂರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿಯವರು ಹಾಗೂ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಜನಪ್ರಿಯ ಶಾಸಕರಾದ ನಿಖಿಲಣ್ಣ ಕತ್ತಿಯವರ ನೇತೃತ್ವದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ಈ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಒಂದು ಅಧ್ಯಕ್ಷನಾಗಿ ನನ್ನನ್ನ ಹಾಗೂ ಉಪಾಧ್ಯಕ್ಷರಾಗಿ ಮುನ್ನೋಳಿ ಅವರನ್ನ ಆಯ್ಕೆ ಹಾಕಿದ್ದಾರೆ. ಆ ಸಂಚಾಲಿತ ಮಂಡಳಿಯವರು ಆಯ್ಕೆ ಮಾಡಿದ್ದಾರೆ. ಏ ಬರುವ ದಿನಮಾನಗಳಲ್ಲಿ ಸಂಪೂರ್ಣ ನಾವು ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸಂಚಾಲಿತ ಮಂಡಳಿಯವರೆಲ್ಲರೂ ಕೂಡಿ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು ಹಾಗೂ ನಿಖಿಲ್ ಅಣ್ಣ ಕತ್ತಿ ಹಾಗೂ ಪೃಥ್ವಿ ಅಣ್ಣ ಕತ್ತಿ ಹಾಗೂ ವಿನಯಗೌಡರ ಸಂಪೂರ್ಣ ನೇತೃತ್ವದಲ್ಲಿ ಈ ಸಂಘವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಕ್ ಇಚ್ಛೆ.
ಮತದಾರ ಸರ್ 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 ಮತದಾರ ಸರ್ ಮತದಾರರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಮತದಾರರಿಗೆ ನಾವು ನಮ್ಮನ್ನ ಅತ್ಯಂತ ಏನು ನಮ್ಮ ಈ ಸ್ವಾಭಿಮಾನ ಪ್ಯಾನಲ್ ಅನ್ನ ಯಶಸ್ವಿ ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಹೃದಯ ಕೃತಜ್ಞತೆಯನ್ನು ಹೇಳಕ್ ಇಚ್ಛೆ.
ಮಾತಾಡಿ ಉಪಾಧ್ಯಕ್ಷರು, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ.
ಜೋರ್ಲೆ ಜೋರ್ಲೆ.
ಎಲ್ಲರಿಗೂ ನಮಸ್ಕಾರ. ರಮೇಶ್ ಅಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲ್ ಸಾಹೇಬರು, ಕತ್ತಿಯವರು, ಆಮೇಲೆ ವಿನಯ್ ಪಾಟೀಲ್ ಸರು, ಪೃಥ್ವಿ, ಆಮೇಲೆ ಪ್ರವೀಣ ಪವನ ಕತ್ತಿಯವರು ಎಲ್ಲರ ನೇತೃತ್ವದಲ್ಲಿ ಸ್ವಾಭಿಮಾನ ಪೆನಲು ಮೊನ್ನೆ ಇಪ್ಪತ್ತೆಂಟರಂದು ಜರುಗಿದ ಚುನಾವಣೆಯಲ್ಲಿ ಹದಿನೈದು ಜನ ನಾವು ಯಶಸ್ವಿಯಾಗಿ ಬಹುಮತದಿಂದ ನಮ್ಮನ್ನು ಆರಿಸಿಕೊಟ್ಟದ ಎಲ್ಲ ಹುಕ್ಕೇರಿ ತಾಲೂಕಾ ಬಾಂಧವರಿಗೆ ಮತ್ತೊಮ್ಮೆ ಪ್ರಣಾಮ ನಮಸ್ಕಾರ ಸಲ್ಲಿಸುತ್ತೇನೆ. ಹಾಗೆ ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇರುವುದರಿಂದ ಹದಿನೈದು ಜನ ಎಲ್ಲರೂ ಸೇರಿ ಬಹುಮತದಿಂದ ಉಪ ಅಧ್ಯಕ್ಷರನ್ನು ಮಹಾವೀರಣ್ಣ ನಿಲಜಿಗವರು ಮಾಡಿದ್ದಾರೆ, ಉಪಾಧ್ಯಕ್ಷರು ನನ್ನ ಮಾಡಿದ್ದಾರೆ.
ಬಹುಮತದಿಂದ
ಅವರಿಗೆ ಹಾಗೂ ಹುಕ್ಕೇರಿ ತಾಲೂಕಿನ ಸದಾ ಹಾಗೂ ಯಮಕನಮರಡಿ ಮತಕ್ಷೇತ್ರ ಎಲ್ಲರಿಗೂ ನಾವು ಸದಾ ಋಣಿಯಾಗಿರುತ್ತೇವೆ ಎಂದು, ತಮ್ಮ ಸೇವೆಯಲ್ಲಿ ಇರುತ್ತೇವೆ ಎಂದು ನಮಸ್ಕರಿಸುತ್ತೇನೆ.
ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಆಯಿತು. ಆ ಚುನಾವಣೆಗಿಂತ ಹಿಂದ್ಗಡೆ ನೀವು ನೋಡಿರ್ಬೇಕು, ಬಹಳಷ್ಟು ಆರೋಪ ಪ್ರತ್ಯಾರೋಪ ಯಾವ ರೀತಿ ವಾತಾವರಣದಲ್ಲಿ ಎಲೆಕ್ಷನ್ ಜರುಗಿತು ನಿಮ್ಗೆಲ್ಲ ಗೊತ್ತಿದೆ. ಈ ಚುನಾವಣೆಯಲ್ಲಿ ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು, ರಮೇಶಣ್ಣ ಕತ್ತಿಯವರು ಹಾಗೂ ನಿಖಿಲ್ ಕತ್ತಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಹದಿನೈದು ಜನ ಆರಿಸ್ಬೇಕು. ಹುಕ್ಕೇರಿ ತಾಲೂಕಿನ ಜನ ಏನಪ್ಪಾ ಅಂತಂದ್ರೆ ಯಾವ ರೀತಿ ಅವರು ಅಪಪ್ರಚಾರ ಮಾಡಿದಕ್ಕೆ ಯಾರೂ ಅದಕ್ಕೆ ಕಿವಿ ಕೊಡ್ಲಿಲ್ಲ. ಆಕ್ಚುಲಿ ಇಷ್ಟ್ರ ನಡುವೆ ನಮ್ಮ ಮ್ಯಾಲ ಬಹಳಷ್ಟ ವಿಶ್ವಾಸ ಇಟ್ಟ ಒಂದ ಈ ಪ್ಯಾನಲ್ ಅನ್ನು ಆರಿಸ್ಕೊಟ್ಟ. ಇನ್ ಚುನಾವಣೆ ಮುಗೀತೀಗ. ಇನ್ ಮುಂದೆ ಏನ್ ಮಾಡ್ಬೇಕಾಗೈತಪ್ಪ ಅಂತಂದ್ರೆ, ನಾವೆಲ್ಲರೂ ನಮ್ ನಮ್ಮ ಏರಿಯಾನಾಗ ಅಥವಾ ನಾ ಎಲ್ಲೆಲ್ಲಿ ನಾವು ಎಲ್ಲೆಲ್ಲಿ ಹೋಗ್ಯಾವಲ್ಲ ಎಲ್ಲಾ ಕಡೆ ನಮ್ಮ ಏನ್ ಗ್ರಾಹಕರು ಇರ್ತಾರಲ್ಲ, ಅಂದ್ರೆ ಸ್ಟೇಕ್ ಹೋಲ್ಡರ್ಸ್ ಇರ್ತಾರಲ್ಲ, ಎಲ್ಲಾರ್ದು ಸೇವೆ ಮಾಡೋದು ನಮ್ಮ ಕರ್ತವ್ಯ ಈಗ ಸದ್ಯ. ಆ ನಿಟ್ಟಿನಲ್ಲಿ.